ಚನ್ನರಾಯಪಟ್ಟಣ ರೈತರ ಆ, ಹೋರಾಟ ಏನಿದೆ, ಭೂಮಿಯನ್ನು ತಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವಂಥ ಹೋರಾಟ ಇವತ್ತಿಗೆ ಸಾವಿರದ ಹದಿನೆಂಟು ದಿನಗಳು ಆ, ಕಳೆದಿದೆ. ಹೆಚ್ಚು ಕಡಿಮೆ ಮೂರು ವರ್ಷಗಳಿಂದ ನಿರಂತರವಾಗಿ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನು ರಾಜ್ಯ ಸರ್ಕಾರ ಅಭಿವೃದ್ಧಿಯ ಹೆಸರಲ್ಲಿ ಆ, ವ್ಯವಸಾಯಕ್ಕೆ ಮತ್ತು ಕೃಷಿಗೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ಮತ್ತು ಉನ್ನತ ಮಟ್ಟದ ಬೆ ಬೆಳೆಗಳನ್ನು ಬೆಳೆಯುವಂಥ ಒಂದು ಭೂಮಿಯನ್ನು ಇವತ್ತವರು ಆ, ವಶಪಡಿಸ್ಕೊಂಡು ಇಲ್ಲಿ ಕೈಗಾರಿಕೆಗಳನ್ನು ನಾವು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಆ, ಒಂದು ಸೂಚನೆಯನ್ನು ಕೊಟ್ಟು ಆ, ಈ ಒಂದು ಭೂಮಿಯನ್ನು ನೋಟಿಫಿಕೇಶನ್ ಮಾಡಿದ್ದಾರೆ. ಸೊ ಇಲ್ಲಿಯ ರೈತರು ನಮ್ಮ ಭೂಮಿಯನ್ನು ನಾವು ಬಿಡುವುದಿಲ್ಲ. ಸೊ ಈ ಭೂಮಿಯಿಂದನೇ ನಾವು ಒಂದು ಸ್ವಾಭಿಮಾನದ ಒಂದು ಸ್ವತಂತ್ರವಾದ ಬದುಕನ್ನು ನಾವು ನಡೆಸ್ತಾ ಇದ್ದೇವೆ. ಸೊ ಹಾಗಾಗಿ ಈ ಭೂಮಿಯನ್ನು ನಾವು ಬಿಡುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಹೋರಾಟಗಳನ್ನು ನಡೆಸ್ತಾ ಬಂದಿದ್ದಾರೆ. ಸೊ ಈ ಹೋರಾಟಕ್ಕೆ ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳೇನಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಅವರು, ಫ್ರೀಡಂ ಪಾರ್ಕಲ್ಲಿ ರೈತರ ಹೋರಾಟ ನಡೆದಾಗ ಅಲ್ಲಿಗೆ ಬಂದು ಅವರೊಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. ಏನಂದರೆ, ನಾನು ನಿಮ್ಮ ಪರವಾಗಿ ನಿಲ್ತೇನೆ, ನಮ್ಮ ಸರ್ಕಾರ ಬಂದರೆ ನಾವು ಆ ಭೂಮಿಯನ್ನು ವಶಪಡಿಸಿಕೊಳ್ಳುವಂಥ ಒಂದು ಯೋಜನೆ ಏನಿದೆ ಅದನ್ನು ನಾವು ಮರುಚಿಂತನೆ ಮಾಡ್ತೀವಿ ಅಂತ. ಸೊ ಅದರ ಪ್ರಕಾರದಲ್ಲಿ ಇವತ್ತು ಅವರೇನೆ ಅಧಿಕಾರದಲ್ಲಿದ್ದಾರೆ. ಈಗ ಆಲ್ರೆಡಿ ಎರಡು ಮೂರು ಬಾರಿ ಮಾತುಕತೆಗಳು ನಡೆದಿದೆ. ಸೊ ಈಗ ಅಂತಿಮವಾಗಿ ಅವರು ಈ ಒಂದು ಆ, ಏನು ವಶಪಡಿಸ್ಕೊಂಡಿರುವಂಥ ಭೂಮಿಯನ್ನ ಕೈ ಬಿಡಬೇಕು ಅಂತಕ್ಕಂಥದ್ದನ್ನ ನಾನು ಸಿ ಐ ಟಿ ಯುನ ಪರವಾಗಿ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಈ ಹೋರಾಟಕ್ಕೆ ನಾವು ಏನು ಕಾರ್ಮಿಕ ಚಳುವಳಿ ಇದೆ, ಸಂಪೂರ್ಣವಾಗಿ ನಾವು ಈ ಚಳುವಳಿ ಒಟ್ಟಿಗೆ ಆ, ನಿಲ್ತೇವೆ. ಮತ್ತು ಎಲ್ಲ ಜನರು ಕೂಡ ಈ ಚಳುವಳಿಯನ್ನು ಬೆಂಬಲಿಸಿ ಇವರು ಹಕ್ಕ ಏನು ತಮ್ಮ ಭೂಮಿಯನ್ನು ವಾಪಸ್ ಪಡೆಯುವ ತನಕ ಈ ಹೋರಾಟದಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಈ ಮುಖಾಂತರ ವಿನಂತಿ ಮಾಡ್ತೇನೆ. ನಮಸ್ಕಾರ.